ಒಂದು ಕಂಡೀಷನ್ನ ಯಾವಾಗ ಯಾಂಗು ಬ್ಯಾಲೆನ್ಸ್ ಆಗಿರುತ್ತೆ, ಇನ್ ಎಕ್ಸಸ್ ಆಗಿರುತ್ತೆ, ಹೇಗೆ ನಾವು ಅದನ್ನ ಕಂಡುಹಿಡಿಯೋದು ಅಥವಾ ಹೇಗೆ ನಾವು ಅದನ್ನ ಐಡೆಂಟಿಫೈ ಮಾಡಬಹುದು. ಇಲ್ಲಿ ಇನ್ ಯಾಂಗಲ್ಲಿ ಏನಾಗುತ್ತೆ, ನಾನು ಅದನ್ನ ಪಾರ್ಟ್ ಬೈ ಪಾರ್ಟ್ ಹೇಳ್ತಾ ಹೋಗ್ತೀನಿ. ಅಂದ್ರೆ ಮಾನಸಿಕವಾಗಿ, ಭಾವನಾತ್ಮಕವಾಗಿ, ಆಮೇಲೆ ದೈಹಿಕವಾಗಿ. ಸೊ ಇನ್ ಎಕ್ಸಸ್ ಆದಾಗ ಮಾನಸಿಕವಾಗಿ ಅಥವಾ ಭಾವನಾತ್ಮಕವಾಗಿ ಏನೇನಾಗುತ್ತೆ, ಮನಸ್ಸು ಒಂಥರ ಮಂಕಾಗಿರುತ್ತೆ. ಏಕೆ? ಇನ್ ಎಕ್ಸಸ್ ಇದೆ. ಯಾವುದೇ ಭಾವನೆಗಳನ್ನ ನಾವು ಇನ್ನೊಬ್ಬರ ಹತ್ರ ಹಂಚ್ಕೊಳ್ಳೋದಕ್ಕಾಗಲ್ಲ ಇನ್ ಎಕ್ಸಸ್ ಆಗಿದ್ದಾಗ. ನಿದ್ದೆ ಹೆಚ್ಚಿಗೆ ಇರುತ್ತೆ. ನೈಟ್ ನಿದ್ದೆ ಮಾಡಿದ್ರು ಬೆಳಗ್ಗೆನೂ ಮತ್ತೆ ನಿದ್ದೆ ಮಾಡೋಣ ಅಂತ ಅನಿಸ್ತಾ ಇರುತ್ತೆ. ಆಕ್ಟಿವಿಟಿ, ಚಟುವಟಿಕೆನೇ ಇಲ್ಲ. ಏನಾದರೂ ಒಂದು ಚಟುವಟಿಕೆ ಮಾಡಬೇಕು ಅಂದ್ರೆ ಅದರಲ್ಲಿ ಆಸಕ್ತಿನೇ ಇಲ್ಲ. ಭಯ ಇರುತ್ತೆ, ಕಾನ್ಫಿಡೆನ್ಸ್ ಕಡಿಮೆ ಇರುತ್ತೆ. ಎಲ್ಲಾದ್ರೂ ಒಂದು ಸೋಷಿಯಲ್ ಆಗಿ ಸೇರ್ಕೋಬೇಕು, ಯಾವ್ದಾದ್ರು ಒಂದು ಫಂಕ್ಷನ್ ಇದೆ ಅಂದಾಗ ಅಲ್ಲಿ ಹೋಗೋದಕ್ಕೂ ಮನ್ಸಿರೋದಿಲ್ಲ ನಿಮ್ಗೆ. ವಾಯ್ಸ್ ಕೂಡ ಲೋ ಇರುತ್ತೆ. ಏಕೆ? ಇನ್ ಎಕ್ಸಸ್ ಇದೆ. ಸ್ವಲ್ಪ ಏನಾದರೂ ತಿಂದ ಕೂಡಲೇ ಮಲ್ಕೊಂಬೇಡ ಅನಿಸ್ತಾ ಇರುತ್ತೆ. ಆಮೇಲೆ ಒಳಗಡೆನೆ ಇಂಟರ್ನಲ್ ಒತ್ತಡ. ಸೊ ಇದು ಮಾನಸಿಕವಾಗಿ. ದೈಹಿಕವಾಗಿ ಹೇಳಬೇಕು ಅಂದ್ರೆ ಎಕ್ಸ್ಟ್ರಿಮಿಟೀಸ್ ಅಂತೀವಿ ನಾವು, ಕೈ ಕಾಲು ಲಾಸ್ಟ್ ಈ ಪಾದ ಮತ್ತೆ ಈ ಕಾಲ್ಗಳು ಇದೆ ಅಲ್ವಾ, ಇದು ತಣ್ಣಗೆ ಇರುತ್ತೆ ಇನ್ ಎಕ್ಸಸ್ ಇದ್ದಾಗ. ಮುಖ ಅಥವಾ ದೇಹ ಆಗ್ಲಿ ಬಿಳುಪಾಗಿರುತ್ತೆ ಅಂತ ಒಂದು ಆಲ್ಮೋಸ್ಟ್ ಪೇಲ್ ಯೆಲ್ಲೋ ಕಲರ್ ಇರುತ್ತೆ. ಯೆಲ್ಲೋ ಅನ್ನೋದಕ್ಕಿಂತ ಪೇಲ್ ಕಲರ್ ಇರುತ್ತೆ. ದೇಹದಲ್ಲಿ ಡಿಹೈಡ್ರೇಷನ್ ಇರುತ್ತೆ. ಯಾವಾಗ ಇನ್ ಎಕ್ಸಸ್ ಆಗುತ್ತೆ ಈ ಕೆಲವು ಸಿಂಪ್ಟಮ್ಸ್ ಬರುತ್ತೆ. ಹಾಗೆ ಟ್ರೀಟ್ಮೆಂಟ್ ವೈಸ್ ನಾವೇನ್ ಮಾಡ್ತೀವಿ, ಇನ್ನ ಸೆಡೇಟ್ ಮಾಡ್ತೀವಿ. ಆವಾಗ ಸೆಡೇಟ್ ಮಾಡಿರೋದು ಯಾಂಗ್ಗೂ ಕೂಡ ಬ್ಯಾಲೆನ್ಸ್ ಆಗ್ಬಿಟ್ಟು ದೇಹದಲ್ಲಿ ಇನ್ ಯಾಂಗ್ ಬ್ಯಾಲೆನ್ಸ್ ಆಗುತ್ತೆ. ಈ ಲಕ್ಷಣಗಳನ್ನ ನಾವು ಕಂಡುಹಿಡಿಬೇಕು. ಯಾವುದು ಹೆಚ್ಚಿಗೆ ಆದಾಗ ಅದನ್ನ ಇನ್ ಅಂತ ಹೇಳ್ತೀವೋ ಅಥವಾ ಯಾಂಗ್ ಅಂತ ಹೇಳ್ತೀವಿ ಅಂತ ಹೇಳ್ಬಿಟ್ಟು.